ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಏನಂತ ಅಂದರೆ, ನಾನು ಟೆಂಪಲ್ಗೆ ಹೋದಾಗ ಕೆಲವೊಬ್ರು ಹೇಳ್ತಾಯಿದ್ರು, ಶ್ವೇತು, ಎಲ್ಲರ ಮನೆಗಳಲ್ಲಿನೂ ಈಗ ವ್ಯಾಪಾರ ಮಾಡೋ ಅಂಥ ಅಭಿವೃದ್ಧಿ ವ್ಯಾಪಾರಸ್ಥರ ಮನೆಗಳಲ್ಲಿ ಮತ್ತು ಶೇಟೂಸ್ ಮನೆಗಳಲ್ಲಿ ಮತ್ತು ಅಂಗಡಿಗಳಲ್ಲಿ ಮತ್ತು ಬೇಕ್ರಿಗಳಲ್ಲಿ ಮತ್ತು ಆಫೀಸ್ಗಳಲ್ಲೆಲ್ಲ ಕುದುರೆ ಲಾಳನ ಹೊಡೆದಿರ್ತಾರೆ. ಆದರೆ ನಮ್ಮ ಮನೆಗೆ ನಾವು ಕುದುರೆ ಲಾಳನ ತೊಗೊಂಬರೋದ್ರಿಂದ ಕೆಟ್ಟದಾಗತ್ತಾ ಅಂತ ಕೇಳಿದ್ದಾರೆ. ಮತ್ತು ನಮಗೆ ಯಾವತ್ತು ತಂದರೆ ಒಳ್ಳೆಯದು ಅಂತ ಹೇಳಿದ್ದಾರೆ, ಕೇಳಿದ್ದಾರೆ. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಕುದುರೆ ಲಾಳ ಅನ್ನೋದು ನಾವು ತಂದು ಹಾಕೋದ್ರಿಂದ ಯಾವುದೇ ರೀತಿ ಕೆಟ್ಟದ್ದು ಖಂಡಿತವಾಗ್ಲೂ ಆಗೋದಿಲ್ಲ. ಯಾಕಂದರೆ ನಾವು ಕುದುರೆ ಲಾಳನ ನಾವು ಯಾವ ರೀತಿ ಉಪಯೋಗಿಸ್ಬೇಕು ಅಂತಂದರೆ, ನಾವು ಕುದುರೆ ಲಾಳ ಬಂದು ಅದನ್ನು ನಾವು ನಿಜವಾದ ಕುದುರೆ ಕಾಲಿಗೆ ಹಾಕೊಂಡು ಸೌದಿರೋ ಅಂಥದ್ದನ್ನ ನೀವು ತಂದು ಮನೆಗೆ ಹಾಕೋದ್ರಿಂದ ಖಂಡಿತವಾಗ್ಲೂ ಮನೆಗೆ ಅಭಿವೃದ್ಧಿ ಆಗುತ್ತೆ, ಏಳಿಗೆ ಆಗುತ್ತೆ, ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಎಲ್ಲ ಜಾಸ್ತಿ ಆಗುತ್ತೆ. ಯಾಕೆ ಅಂತ ಅಂದರೆ, ಕೆಲವೊಬ್ಬರು ಕುದುರೆ ಲಾಳನ ಹಾಕೋ ವಿಧಾನದಲ್ಲಿ ಕೆಟ್ಟದಾದಾಗ, ಬೇರೆ ಹ್ಯಾಂಗಲಲ್ಲಿ ಹಾಕಿದಾಗ ಅದರಿಂದ ಕೆಟ್ಟದಾಗುತ್ತೆ ವಿನಃ ಸರಿಯಾದ ವಿಧಾನದಲ್ಲಿ ಕುದುರೆ ಲಾಳನ ನೀವು ಮನೆಗೆ ಹಾಕಿದಾಗ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಯಾವಾಗಲೂ ಅಷ್ಟೇ, ನೀವು ಕುದುರೆ ಲಾಳನ ಬಂದು ನೋಡಿ ಈ ಹ್ಯಾಂಗಲಲ್ಲಿ ನೀವು ಹಾಕಿರ್ಬೇಕಾಗುತ್ತೆ. ಯಾಕಂದರೆ ಅಭಿವೃದ್ಧಿ ಆಗಬೇಕು ಅಂದರೆ ಮನೆಗೆ ನೋಡಿ ಈ ಹ್ಯಾಂಗಲಲ್ಲಿ ನೀವು ಹಾಕಿದಾಗ ಅದು ಅಭಿವೃದ್ಧಿ ಆಗುತ್ತೆ. ಕೆಲವೊಬ್ರು ಏನು ಮಾಡಿಬಿಡ್ತಾರೆ ಅಂದರೆ, ಕುದುರೆ ಲಾಳನ ಬಂದು ಈ ರೀತಿ ಈ ಶೇಪಲ್ಲಿ ಹಾಕ್ತಾರೆ. ಖಂಡಿತವಾಗ್ಲೂ ನೀವು ಈ ಶೇಪಲ್ಲಿ ಹಾಕಿದಾಗ ಇಳಿಮುಖ ಆಗುತ್ತೆ. ಯಾವಾಗಲೂ ಅಷ್ಟೇ ಏಳಿಗೆ ಆಗಬೇಕು ನೋಡಿ, ಈ ರೀತಿ ಇಳಿಮುಖ ಆಗೋವಂಥದ್ದು ಇರುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು, ಅಭಿವೃದ್ಧಿ ಆಗಬೇಕು ಅಂದರೆ ನೋಡಿ ಈ ರೀತಿ ಏಳಿಗೆಗೆ ಅಂದರೆ ಎತ್ತರಕ್ಕೆ ಎತ್ತರಕ್ಕೆ ಹೋಗೋ ಥರ ಈ ಯು ಶೇಪಲ್ಲಿ ನೀವು ಕುದುರೆ ಲಾಳನ ನೀವು ಮನೆಗೆ ಹಾಕಬೇಕಾಗುತ್ತೆ. ಅದರಲ್ಲೂ ನೀವು ಈ ಕುದುರೆ ಲಾಳನ ಎಲ್ಲಿ ತರಬೇಕು ಅಂತಂದರೆ, ಅಂಗಡಿಗಳಲ್ಲಿ ತರೋದಕ್ಕಿಂತ ಮುಖ್ಯವಾಗಿ ನೀವು ಎಲ್ಲಿ ಕುದುರೆನ ಸಾಕು ಸಾಕಾಣಿಕೆ ಅಂದರೆ ಕುದುರೆನ ಯಾರು ಚೆನ್ನಾಗಿ ಸಾಕಾಣೆ ಅಂದರೆ ಚೆನ್ನಾಗಿ ಮೇಯಿಸಿ ಎಲ್ಲಿ ಕುದುರೆನ ಜಾಸ್ತಿ ಕೆಲಸಗಳಿಗೆ ಬಳಸ್ಕೊಂಡು ಅದನ್ನು ಉಪಯೋಗಿಸಿರ್ತಾರೋ ಅಂಥ ಕುದುರೆ ಸಾಕಣೆ ಮಾಡ್ತಿರೋಂಥ ಜಾಗಕ್ಕೆ ಹೋಗಿ ನೀವು ಅಲ್ಲಿ ನೀವು ದುಡ್ಡು ಕೊಟ್ಟು ಈ ಕುದುರೆ ಲಾಳನ ತಂದು ನೀವು ಮನೆಗೆ ಹಾಕೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನಾನು ನೋಡಿ ಇದನ್ನು ಬಂದು ನಿಮಿಷಾಂಬ ಟೆಂಪಲಲ್ಲಿ ತಂದಿತ್ತು. ಅಂದರೆ ಶ್ರೀರಂಗಪಟ್ಟಣದಲ್ಲಿರುವಂಥ ನಿಮಿಷಾಂಬ ಟೆಂಪಲಿಂದ ತಂದೆ. ಯಾಕೆ ತಂದೆ ಅಂದರೆ ನೋಡಿ, ಅಲ್ಲಿ ಕುದುರೆಗಳನ್ನ ಯಾವಾಗ್ಲೂ ಜಟ್ಕಾ ಬಂಡಿಗೆ ಉಪಯೋಗಿಸ್ಕೊಂಡು ಅದನ್ನು ಬಿಟ್ಟಿರ್ತಾರೆ. ಅಂಥ ಕುದುರೆಗಳು ಯಾವಾಗಲೂ ಕಾಲಿಗೆ ಇದನ್ನು ಹಾಕಿರ್ತಾರೆ. ಆಗ ಕುದುರೆಗಳು ಅಲ್ಲಿ ಸವಾರಿ ಮಾಡಿ ಓಡಾಡಿರುತ್ತೆ. ಅದು ಓಡಾಡಿ ಉಪಯೋಗಿಸಿದಾಗ ಅದು ಸೌದಿರುತ್ತೆ. ಅಂಥ ಕುದುರೆ ಲಾಳನ ನಾವು ಮನೆಗೆ ತಂದು ಕಟ್ಟೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಗೆ ಅಭಿವೃದ್ಧಿ ಆಗುತ್ತೆ. ಅಂಗಡಿಗಳಲ್ಲಿ ತಂದಾಗ ಸುಮ್ಮನೆ ಯಾವುದೋ ಒಂದು ಮಾಡಿ ಮಡಗಿರ್ತಾರೆ. ನನ್ನ ಪ್ರಕಾರ ನಿಮಗೆ ಅನುಕೂಲದ ರೀತೀಲಿ ನನಗೆ ಗೊತ್ತಿರೋ ರೀತಿ ಶ್ರೀರಂಗಪಟ್ಟಣದಲ್ಲಿ ನೀವು ತಂದ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನಾನು ತಿಳಿಸ್ತೀನಿ. ಆಮೇಲೆ ಕುದುರೆಗಳಿಗೆ ಅಂತಲೇ ಯಾಗಶಾಲೆಗಳಿರುತ್ತೆ, ಅಲ್ಲಿ ಹೋಗಿ ನಿಮಗೆ ಬೇಕಾಗಿರೋಂಥ ಕುದುರೆದು ಲಾಳನ ನೀವು ತಗೊಬೋದು. ಯಾಕಂದರೆ ಇದು ಸೂರ್ಯನ ಅನುಗ್ರಹ ಬೇಕು ಅಂದರೆ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಬೇಕು, ಸರಸ್ವತಿ ಅನುಗ್ರಹ ಖಂಡಿತವಾಗ್ಲೂ ನಮ್ಮ ಮನೆಗೆ ಬೇಕು ಅಂದರೆ ಕುದುರೆ ಲಾಳನ ನಿಮ್ಮ ಮನೆಗೆ ಸರಸ್ವತಿ ಅನುಗ್ರಹ ಖಂಡಿತವಾಗ್ಲೂ ನಮ್ಮ ಮನೆಗೆ ಬೇಕು, ಲಕ್ಷ್ಮಿ ಅನುಗ್ರಹ ಬೇಕು, ಸೂರ್ಯನ ಅನುಗ್ರಹ ಖಂಡಿತವಾಗ್ಲೂ ನಮ್ಮ ಮನೆಗೆ ಬೇಕು ಅಂತ ಅಂದರೆ, ಹಯಗ್ರೀವ ದೇವರ ಆಶೀರ್ವಾದ ಕೂಡ ನಮಗೆ ಸಿಗಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನಾವು ಅಯ್ಯ ಈ ದಿನ ಕುದುರೆ ಲಾಳನ ನಾವು ಮನೆಗೆ ಹಾಕೋದ್ರಿಂದ ಯಾವುದೇ ರೀತಿ ಕೆಟ್ಟದಾಗೋದಿಲ್ಲ. ಕೆಲವೊಬ್ಬರು ನಮ್ಮ ಪೂರ್ವಿಕರು ಇದನ್ನು ಆಚಾರ ಪದ್ಧತಿಗಳಿಂದ ರೂಢಿಸ್ಕೊಂಬಂದಿರ್ತಾರೆ. ಕೆಲವೊಬ್ಬರು ಇದ್ರ ಬಗ್ಗೆ ನಾನಾ ರೀತಿ ನೆಗೆಟಿವ್ ಥಾಟ್ಸು ಮಾತಾಡ್ತಾರೆ. ಆದರೆ ನೀವೇ ಯೋಚನೆ ಮಾಡಿ, ಯಾವಾಗಲೂ ಒಂದು ಒಂದು ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸ್ ಇರ್ಬೋದು, ಒಂದು ದೊಡ್ಡ ಬಟ್ಟೆ ಅಂಗಡಿ ಇರ್ಬೋದು, ಒಂದು ದೊಡ್ಡ ಹೋಟೆಲ್ ಇರ್ಬೋದು, ಒಂದು ದೊಡ್ಡ ರೆಸ್ಟೋರೆಂಟ್ ಇರ್ಬೋದು, ಅಲ್ಲಿ ನೀವು ಮೇಲೆ ಗಮನಿಸಿ ನೋಡಿದಾಗ ಖಂಡಿತವಾಗ್ಲೂ ಪ್ರತಿಯೊಂದು ರೆಸ್ಟೋರೆಂಟ್ಗಳಿರ್ಬೋದು, ಪ್ರತಿಯೊಂದು ಹೋಟೆಲ್ಗಳಲ್ಲೂ ತಮ್ಮ ಖಂಡಿತವಾಗ್ಲೂ ಕುದುರೆ ಲಾಳನ ಕಟ್ಟಿರ್ತಾರೆ. ಅದು ಯಾಕೆ ಕಟ್ಟಿರ್ತಾರೆ ಅಂದರೆ ಖಂಡಿತವಾಗ್ಲೂ ನಮ್ಮ ಮನೆಗೆ, ನಮ್ಮ ಬಿಸ್ನೆಸ್ಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಪೂರ್ವಿಕರು ಮಾಡಿರೋದು. ಕೆಲವೊಬ್ಬರು ಇದನ್ನು ಗೊತ್ತಿಲ್ಲದಿದ್ದಲೇ ಏನೇನೋ ಹೇಳ್ತಾರೆ, ಅದು ನನಗೆ ಸರಿಯಾಗಿ ಖಂಡಿತವಾಗ್ಲೂ ಗೊತ್ತಿಲ್ಲ. ಆದರೆ ನಿಜವಾಗ್ಲೂ ಇದರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಮನಸ್ಸಿನ ಭಾವನೆ. ಅದಕ್ಕೋಸ್ಕರ ನೀವು ಕೇಳಿದ್ರಲ್ಲ, ಅದಕ್ಕೆ ನಾನು ಹೇಳ್ತಿದ್ದೀನಿ, ಯಾವತ್ತಿನ ದಿನ ತಂದರೆ ಒಳ್ಳೆಯದು ಅಂತ ನೀವು ಕೇಳಿದ್ದೀರ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನೋಡಿ, ನೀವು ಏನಾದ್ರೂ ಇದು ಕುದುರೆ ಲಾಳನ ತರಬೇಕು ಅಂದಾಗ ಈ ದಿನಗಳಲ್ಲಿ ಮನೆಗೆ ತನ್ನಿ. ಯಾವತ್ತು ಅಂದರೆ ನೀವು ಭಾನುವಾರ ಏನಾದರೂ ತಂದರೆ ನಿಮಗೆ ಆರೋಗ್ಯ ವೃದ್ಧಿ ಆಗುತ್ತೆ. ಆರೋಗ್ಯ ಸಮಸ್ಯೆಗಳೇನಾದರೂ ಕಾಡ್ತಾ ಇದೆ, ಇವತ್ತಿನ ತನಕ ನಮಗೆ ಆರೋಗ್ಯ ವೃದ್ಧಿ ಆಗ್ತಾ ಇಲ್ಲ, ಎಲ್ಲ ಹಾಸ್ಪಿಟ್ಲುಗಳಿಗೂ ತೋರಿಸಿದ್ದೀವಿ, ಏನೇ ಮಾಡಿದ್ರು ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಅನ್ನೋರು ಖಂಡಿತವಾಗ್ಲೂ ನೀವು ಭಾನುವಾರ ತರಬೇಕಾಗುತ್ತೆ. ಆಮೇಲೆ ನಿಮಗೆ ಆಯಸ್ಸು ಜಾಸ್ತಿ ಬೇಕು, ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಆಯಸ್ಸು ಅನ್ನೋದು ಅಭಿವೃದ್ಧಿ ಆಗ್ತಾ ಇರಬೇಕು, ಯಾವಾಗಲೂ ನಾವು ಸುಖವಾಗಿ ಸಂತೋಷವಾಗಿ ಇರಬೇಕು ಅಂದರೆ ನೀವು ಇದನ್ನು ಸೋಮವಾರ ತರಬೇಕಾಗುತ್ತೆ. ನೀವೇನಾದ್ರೂ ಮಂಗಳವಾರ ಏನಾದರೂ ತಂದರೆ ನಿಮಗೆ ಕುಜದೋಷಗಳಿದ್ದರೆ, ಮಕ್ಕಳಲ್ಲಿ ಮನೆಗಳಲ್ಲಿ ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು ಅವ್ರಿಗೆ ಮದುವೆ ಆಗ್ತಾ ಇಲ್ಲ ಅಂತ ಅನ್ನೋರು, ಮತ್ತು ವಿವಾಹ ದೋಷಗಳಿದ್ದರೆ, ಗಂಡ ಹೆಂಡತಿ ನಡುವೆ ಯಾವಾಗಲೂ ಜಗಳ ಅನ್ನೋದಿದ್ದರೆ ಅಂಥವರು ನೀವು ಏನು ಮಾಡಬೇಕು ಅಂದರೆ ಮಂಗಳವಾರ ದಿನ ಇದನ್ನು ಮನೆಗೆ ತರಬೇಕಾಗುತ್ತೆ. ಇನ್ನು ನಿಮಗೆ ವ್ಯಾಪಾರ ಅಭಿವೃದ್ಧಿ ಆಗಬೇಕು, ಬಿಸ್ನೆಸ್ ಎಲ್ಲ ಚೆನ್ನಾಗಾಗಬೇಕು ಅಂತ ಬಯಸ್ತಾ ಇರುವಂಥವ್ರು ಬುಧವಾರ ಇದನ್ನು ತರಬೇಕಾಗುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಆಮೇಲೆ ನಿಮಗೆ ಗುರುಬಲ ಇಲ್ಲ, ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ನಮಗೆ ಸಕ್ಸಸ್ ಅನ್ನೋದಿಲ್ಲ, ಯಾವಾಗ್ಲೂ ಏನೇ ಮಾಡಿದ್ರೂ ನಾವು ಸೋತೋಗ್ತಾ ಇದ್ದೀವಿ, ಕೋರ್ಟ್ ಕಚೇರಿ ಕೆಲಸಗಳಲ್ಲಿಲ್ಲ, ಏನೇ ಕೆಲಸ ಹಾಕಿದ್ರು ಸೋಲು ಅನ್ನೋದು ಪ್ರತಿದಿನ ಬರ್ತಾ ಇರುತ್ತೆ. ನಮಗೆ ಗುರುಬಲ ಇಲ್ಲ ಅನ್ನೋರು ಗುರುವಾರ ದಿನ ತರಬೇಕಾಗುತ್ತೆ. ಶುಕ್ರವಾರ ದಿನ ತರೋದ್ರಿಂದ ಏನಂತಂದರೆ ಮಾಟ ಮಂತ್ರಗಳೇನಾದರೂ ನಿಮ್ಮ ಮನೆಯಲ್ಲಿ ನಿಮ್ಮ ಶತ್ರುಗಳು ಮಾಡಿಸಿದ್ರೆ, ನಿಮಗೆ ಗೊತ್ತಿಲ್ಲದಿದ್ದಂಗೆ ನಿಮಗೆ ಗೊತ್ತಿಲ್ಲದಿದ್ದಂಗೆ ನಿಮ್ಮ ಶತ್ರುಗಳು ಜಾಸ್ತಿ ನಿಮ್ಮ ಜೊತೆ ಇದ್ದು ನಿಮಗೆ ಗೊತ್ತಿಲ್ಲದಿದ್ದಂಗೆ ನಿಮ್ಮ ವಿರುದ್ಧ ಬೆನ್ನಿಂದ ಚೂರಿ ಹಾಕೋಂಥ ಕೆಲಸಗಳೇನಾದರೂ ಮಾಡ್ತಾಯಿದ್ರೆ, ನಿಮ್ಮ ಆಫೀಸ್ಗಳಲ್ಲಿ ನಿಮಗೆ ಶತ್ರುಗಳ ಕಾಟ ಜಾಸ್ತಿ ಆಗಿದ್ದರೆ, ಅಕ್ಕಪಕ್ಕ ಮನೆಯವರು ಶತ್ರುಗಳಾಗಿದ್ದರೆ, ಸಂಬಂಧಿಕರು ನಿಮಗೆ ಶತ್ರುಗಳಾಗಿದ್ದರೆ, ಖಂಡಿತವಾಗ್ಲೂ ನೀವು ಇದನ್ನು ಶುಕ್ರವಾರ ತಂದು ಮನೆಗೆ ಕಟ್ಟೋದ್ರಿಂದ ಖಂಡಿತವಾಗ್ಲೂ ಮಾಟ ಮಂತ್ರದ ಕಾಟ ನಿಮಗೆ ನಿವಾರಣೆ ಆಗುತ್ತೆ. ಅದರಲ್ಲೂ ನೀವು ಶನಿವಾರ ನೀವು ಏನಾದರೂ ತಂದು ಇದನ್ನು ಕಟ್ಟೋದ್ರಿಂದ ಶನಿದೋಷ ನಿವಾರಣೆ ಆಗುತ್ತೆ, ಗ್ರಹ ದೋಷಗಳ ನಿವಾರಣೆ ಆಗುತ್ತೆ. ಆಮೇಲೆ ಜಾತಕದಲ್ಲಿ ಯಾವುದೇ ರೀತಿ ದೋಷಗಳೆಲ್ಲ ಹೋಗಿ ಸಿರಿ ಸಂಪತ್ತು ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಸಾಡೆ ಸಾತಿ ಅಂತ ದೋಷಗಳಿದ್ದರೆ ಹೋಗುತ್ತೆ, ರಾಹುಕೇತುಗಳ ಕಾಟ ಕೂಡ ಹೋಗುತ್ತೆ. ಅದಕ್ಕೋಸ್ಕರ ನೋಡಿ, ನಿಮಗೆ ಈ ದಿನಗಳಲ್ಲಿ ನೀವು ಇದನ್ನು ಕುದುರೆ ಲಾಳನ ತಂದು ಅದನ್ನು ನೀವು ಯಾವಾಗಲೂ ಅಷ್ಟೇ ಒಂದು ನೀರಿನಲ್ಲಿ ಅದನ್ನು ತಂದು ನೀರಲ್ಲಿ ನೀರಿನ ಜೊತೆಗೆ ನೀವು ಹಾಲು ಸ್ವಲ್ಪ ಗಂಜಲ ಹಾಕಿ ಅದನ್ನು ತೊಳೆದು ಆ ನಂತರ ನೀವು ಈ ಶೇಪಲ್ಲಿ ಮನೆಗೆ ಕಟ್ಟೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅಭಿವೃದ್ಧಿ ಆಗುತ್ತೆ. ನೋಡಿ ಸ್ನೇಹ ಅವರೇ, ನೀವು ನನಗೆ ಕೇಳಿದ ಪ್ರಶ್ನೆಗೆ ನಾನು ನಿಮಗೆ ನನಗೆ ಗೊತ್ತಿರೋಷ್ಟು ಪುಟ್ಟ ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ. ಅದು ನೀವು ಕೇಳಿದ್ರಿ ದೇವಸ್ಥಾನದಲ್ಲಿ ಏನಂತ ಅಂದರೆ ಹಾಕ್ಬೋದಾ ಬೇಡವಾ ಅಥವಾ ನಾವು ಯಾವ ದಿನ ತಂದರೆ ಒಳ್ಳೆಯದು ಅಂತ ಕೇಳಿದ್ರಿ. ಅದಕ್ಕೆ ನನಗೆ ಗೊತ್ತಿರೋಷ್ಟು ಪುಟ್ಟ ಮಾಹಿತಿನ ತಿಳಿಸಿದ್ದೀನಿ. ನಿಮಗೆ ಹಾಕೋ ಹಾಕೋದ್ರಿಂದ ಕೆಟ್ಟದಾಗುತ್ತೆ ಅಂತ ಯಾರೋ ಒಬ್ಬರು ಹೇಳಿದ್ದಾರೆ ಅಂತ ನೀವು ಅದರಿಂದ ನನಗೆ ಕೆಟ್ಟದಾಗುತ್ತೇನೋ ಅನ್ನೋ ಮನಸ್ಸನ್ನು ದಯವಿಟ್ಟು ಇಟ್ಕೊಂಬೇಡಿ. ಯಾವತ್ತೂ ಅಷ್ಟೇ ನಾವು ಯಾವುದೇ ಒಂದು ಕೆಲಸನ ಮಾಡಬೇಕು ಅಂದರೆ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಯಾವುದೇ ಒಂದನ್ನು ನಮ್ಮ ಪೂರ್ವಿಕರು ಮಾಡಿರೋಂಥ ಆಚಾರ ಪದ್ಧತಿಗಳು ಖಂಡಿತವಾಗ್ಲೂ ನಮಗೆ ಆ ಕ್ಷಣ ನಮಗೆ ಗೋಚರಿಸೋದಿಲ್ಲ. ಅದನ್ನು ಉಪಯೋಗಿಸ್ತಾ ಹೋದಾಗ ಮಾತ್ರ ನಮಗೆ ಅದರಿಂದ ಲಾಭನ ನಷ್ಟನ ಅಂತ ಗೊತ್ತಾಗುತ್ತೆ. ಯಾವಾಗಲೂ ಅಷ್ಟೇ ಮನೇಲಿ ಅಭಿವೃದ್ಧಿಯಾಗಿ ಲಾಭ ಬರಬೇಕು ಅಂದರೆ ಯು ಶೇಪಲ್ಲಿ ನೀವು ಈ ಕುದುರೆ ಲಾಳನ ಖಂಡಿತವಾಗ್ಲೂ ಮನೆಗೆ ಹಾಕಬೇಕು ಅಂತ ನಾನು ತಿಳಿಸ್ತೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.